ವಾರ್ತೆಯ ಮುಖ್ಯಾಂಶಗಳು. ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಗೆ ಮೊದಲ ಆದ್ಯತೆ: ಶಾಸಕ ಭೀಮಣ್ಣ ನಾಯ್ಕ. ಅಕ್ರಮ ಮರಳು ಸಾಗಣೆ ಮೂರು ಲಾರಿ ವಶಪಡಿಸಿಕೊಂಡ ಪೊಲೀಸರು. ದೇವಿಕೆರೆ ಉದ್ಯಾನವನಕ್ಕೆ ಕಸದ ತೊಟ್ಟಿ ಅಳವಡಿಸಿದ ನಗರಸಭೆ. ವಿಪತ್ತು ನಿರ್ವಹಣಾ ಕೇಂದ್ರದ ಸಿಬ್ಬಂದಿ ಹೆಚ್ಚು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕು: ಅಪರ ಜಿಲ್ಲಾಧಿಕಾರಿ. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ ಶಾಸಕರು. ಶಾಸಕ ದಿನಕರ್ ಶೆಟ್ಟಿಯವರಿಗೆ ಅಭಿನಂದನೆ. ಜೀವಕ್ಕೆ ಅಪಾಯವಿದ್ದರೂ ರಕ್ಷಣೆಗೆ ಗನ್ ಮ್ಯಾನ್ ನೀಡದ ಸರ್ಕಾರ: ರೂಪಾಲಿ ನಾಯ್ಕ ಆರೋಪ. ತಾಲೂಕಿನ ಹಿಂದುಳಿದ ಪ್ರದೇಶದ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೀಡುತ್ತೇವೆ. ರಸ್ತೆ, ಸೇತುವೆ, ಇತರ ಮೂಲ ಸೌಕರ್ಯ ಒದಗಿಸುವುದು ನಮ್ಮ ಕರ್ತವ್ಯ ಎಂದು ಉಚಿತ ಹೊಲಿಗೆ ತರಬೇತಿ ಸಮಾರೋಪ ಸಮಾರಂಭವನ್ನು ಶಾಸಕ ಭೀಮಣ್ಣ ನಾಯ್ಕ ಉದ್ಘಾಟಿಸಿ ಮಾತನಾಡಿ, ಅವರು ಗ್ರಾಮೀಣ ಭಾಗದ ಯುವಕ ಯುವತಿಯರು ಆರ್ಥಿಕವಾಗಿ ಸಮಾಜ ಮುಖ್ಯವಾಹಿನಿಗೆ ಬರಲು ಪೂರಕವಾದ ಯೋಜನೆಗಳನ್ನು ಮಾಡುತ್ತೇವೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅಲ್ಲದೆ ತಾಲೂಕಿನ ಕಳಸೆ ಗ್ರಾಮದ ದೇಗುಲದಲ್ಲಿ ಸ್ವಂತ ಹಣದಿಂದ ಯುವತಿಗೆ ಉಚಿತ ಹೊಲಿಗೆ ತರಬೇತಿ ಕೊಡಿಸಿ ಮಾತನಾಡಿದರು. ಕಳಸೆ ರುದ್ರಕೂಡಕ್ಕೆ ಮುಂದಿನ ಮೂರು ವರ್ಷಗಳಲ್ಲಿ ವ್ಯವಸ್ಥಿತ ರಸ್ತೆ ಮಾಡಿಸುತ್ತೇವೆ. ಬಾಂದಾರ ಅಗಲಗೊಳಿಸಿ ಸೇತುವೆ ಮಾಡಿಸಲಾಗುತ್ತದೆ. ಟೇಲರಿಂಗ್ ಕಲಿತ ನೀವು ಹಲಸು, ಬಾಳೆ ಬಳಸಿ ಚಿಪ್ಸ್, ಇತರೆ ಆಹಾರ ವಸ್ತು ತಯಾರಿಸಿ ಆರ್ಥಿಕ ಸಬಲತೆ ಕಾಣಲು ನಿಮಗೆ ಇಲ್ಲೇ ಉಚಿತ ತರಬೇತಿ ವ್ಯವಸ್ಥೆ ಮಾಡುತ್ತೇವೆ. ಸೇತುವೆ ಅಭಿವೃದ್ಧಿ ತರಬೇತಿಗೆ ಹತ್ತು ಹೊಲಿಗೆ ಮಿಷಿನ್, ನಾಲ್ಕು ಫ್ಯಾನ್, ಸೋಲಾರ್ ವ್ಯವಸ್ಥೆ ಸಹ ಮಾಡಿಸುತ್ತೇವೆ. ಶಾಲೆಗೆ ಶಿಕ್ಷಕರನ್ನು ಒದಗಿಸುವ ವ್ಯವಸ್ಥೆ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಎಸ್ಕೆ ಭಾಗವತ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಿಎನ್ ಹೆಗಡೆ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡರ್, ಗ್ರಾಮ ಪಂಚಾಯತ್ ಸದಸ್ಯ ಶ್ರೀಧರ್ ಹೆಗಡೆ, ಮುಖ್ಯ ಅರ್ಚಕರಾದ ಶ್ರೀಧರ್ ಭಟ್, ಪ್ರಮುಖರಾದ ಗಜಾನನ್ ನಾಯ್ಕ್, ಸದಾನಂದ ಗೌಡರು, ನರಸಿಂಹ ಮುಂತಾದವರು ಉಪಸ್ಥಿತರಿದ್ದರು. ನಗರದ ಯಲ್ಲಾಪುರ ರಸ್ತೆ ಹತ್ತಿರ ಸರ್ಕಾರದ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದ ಮೂರು ಲಾರಿಗಳನ್ನು ಶಿರಸಿ ಮಾರ್ಕೆಟ್ ಪೊಲೀಸ್ ಠಾಣೆ ಪಿಎಸ್ಐ ರತ್ನಾಕುರಿ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಉಸುಕು ತುಂಬಿದ ಮೂರು ಲಾರಿ ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ ಇದರಲ್ಲಿ ಭಾಗಿಯಾದ ಹೊನ್ನಾವರ ತಾಲೂಕಿನ ಗಜಾನನ್ ಸುಬ್ರಾಯ್ ನಾಯ್ಕ್, ಶಿವನಾಗ ರಾಮಪ್ಪ ನಾಯ್ಕ್, ಪ್ರಮೋದ್ ಮಂಜುನಾಥ್ ನಾಯ್ಕ್, ಆನಂದ್ ಗಣಪತಿ ನಾಯ್ಕ್, ಮಂಜುನಾಥ್ ಕೇಶವಗೌಡ, ರವೀಂದ್ರ ಮಂಜುಗೌಡ ಇವರ ಮೇಲೆ ಪ್ರಕರಣ ದಾಖಲಿಸಿ ಲಾರಿ ಸಮೇತವಾಗಿ ಸುಮಾರು ಮೂವತ್ತು ಸಾವಿರ ರೂಪಾಯಿ ಬೆಲೆಯ ಹನ್ನೆರಡು ಬರಾಸ್ ಮರಳು ವಶಕ್ಕೆ ಪಡೆಯಲಾಗಿದೆ ಎಂದು ಈ ಕುರಿತು ಮಾರ್ಕೆಟ್ ಪೊಲೀಸ್ ಠಾಣೆಯ ಪಿಎಸ್ಐ ರತ್ನಾಕುರಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ನಗರದ ಉದ್ಯಾನವನದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ನಗರಸಭೆಯ ಹದಿನೈದನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಹದಿನೈದು ಕಸದ ತೊಟ್ಟಿಗಳನ್ನು ಖರೀದಿಸಲಾಗಿದ್ದು, ಅದರಲ್ಲಿ ಎಂಟು ಕಸದ ತೊಟ್ಟಿಗಳನ್ನು ನಗರದ ಹೃದಯ ಭಾಗದಲ್ಲಿರುವ ದೇವಿಕೆರೆ ಉದ್ಯಾನವನದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಅವರ ನೇತೃತ್ವದಲ್ಲಿ ಅಳವಡಿಸಲಾಯಿತು. ಇನ್ನುಳಿದ ಉಳಿದ ಕಸದ ತೊಟ್ಟಿಗಳನ್ನು ಅವಶ್ಯ ಇರುವ ಉದ್ಯಾನವನದಲ್ಲಿ ಅಳವಡಿಸಲಾಗುವುದು. ಆದುದರಿಂದ ಸಾರ್ವಜನಿಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ದೇವಿಕೆರೆ ಉದ್ಯಾನವನದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘು ಶೆಟ್ಟಿ, ಕುಮಾರ್ ಬೋರ್ಕರ್, ಸದಸ್ಯರುಗಳಾದ ಆನಂದ್ ಸಾಲೇರ್, ಗಣಪತಿ ನಾಯ್ಕ್, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್, ಕಂದಾಯ ಅಧಿಕಾರಿ ಆರ್ಎಂ ವರ್ಣೇಕರ್ ಉಪಸ್ಥಿತರಿದ್ದರು.
ನಗರಸಭೆಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನಾವು ದೇವಿಕೆರೆಯ ಏನು ಕೆರೆ ಪಾರ್ಕ್ ಅಂತ ಮಾಡಿದ್ದೇವೆ. ಅಲ್ಲಿ ನಾವು ಇವತ್ತು ಕಸದ ತೊಟ್ಟಿ, ಹಸಿ ಕಸ ಮತ್ತು ಒಣ ಕಸದನ್ನ ಅಳವಡಿಸೋದು ಇವತ್ತು ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಇಲ್ಲಿ ಎಂಟನ್ನ ಅಳವಡಿಸ್ತಾ ಇದ್ದೇವೆ. ಒಟ್ಟು ನಾವು ಹದಿನೈದನ್ನು ಹದಿನೇಳನ್ನು ತರಿಸಿದ್ದೇವೆ. ಮತ್ತು ಅವಶ್ಯಕತೆ ಎಲ್ಲುಂಟು ಅಂತ ನೋಡಿ ಮರಾಠಿಗೊಪ್ಪದ ಅಮರ್ ಜವಾನ್ ಪಾರ್ಕಲ್ಲಿ ಒಂದು ಎರಡು ಅಳವಡಿಸ್ಬೇಕಂತ ಮಾಡಿದ್ದೇವೆ. ಮತ್ತೆ ಎಲ್ಲ ಅವಶ್ಯಕತೆ ಇದೆ ಅಲ್ಲಿ ಅಳವಡ್ ಅಳವಡಿಸ್ತೇವೆ. ಮತ್ತು ಇಲ್ಲಿಯೂ ಅದನ್ನು ನೋಡಿ ಕೋಟೆ ಕೆರೆಗಳಲ್ಲಿ ಮುಂದಿನ ದಿವಸದಲ್ಲಿ ಅಲ್ಲಿ ಅಭಿವೃದ್ಧಿ ಆದ ನಂತರ ಅಳವಡಿಸ್ಬೇಕಂತ ಇದ್ದೀವಿ. ನಾನು ಸಾರ್ವಜನಿಕರಲ್ಲಿ ಈ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಈ ಪಾರ್ಕಿಂಗ್, ಈ ಕೆರೆಗೆ ಯಾರು ವಾಯು ವಿಹಾರಕ್ಕೆ ಬರ್ತೀರಿ ಅವ್ರು ದಯವಿಟ್ಟು ಇದನ್ನು ಉಪಯೋಗ ಪಡ್ ಪಡ್ಕೋಬೇಕು. ಅಂದ್ರೆ ಹಸಿ ಕಸ ಒಣ ಕಸನ ಅದರಲ್ಲೇ ಹಾಕಿ ಕೆರೆ ಸ್ವಚ್ಛತೆಯನ್ನು ಕಾಪಾಡೋ ಜೊತೆಗೆ ಆ, ತಮ್ಮ ಆರೋಗ್ಯ ಜೊತೆ ಕೆರೆ ಸ್ವಚ್ಛತೆ ಕಾಪಾಡೋದ್ರಿಂದ ಶಿರಸಿ ನಗರಸಭೆ ಜೊತೆಗೆ ತಾವು ಕೈ ಜೋಡಿಸಿದಾಗ ಆಗತ್ತೆ. ಈಗ ರವಿವಾರ ಹೊರತುಪಡಿಸಿ ಪ್ರತಿದಿನ ಮನೆಗೂ ಕಸದ ಗಾಡಿ ಬರ್ತಾ ಇದೆ. ಆದ್ರಿಂದ ಆದಷ್ಟು ಕಸದ ಗಾಡಿಗೆ ಕಸಗಳನ್ನ ಹಾಕಿ ಶಿರಸಿ ನಗರ ಸುಂದರಗೊಳಿಸಿ ಸ್ವಚ್ಛಗೊಳಿಸುವಲ್ಲಿ ತಮ್ಮ ಪಾತ್ರನೂ ಇದೆ. ಸಾರ್ವಜನಿಕರು ನಗರ ಜ ನಗರಸಭೆ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಜೂನ್ ಹನ್ನೊಂದರಂದು ಪ್ರಸ್ತುತ ಮಳೆಗಾಲ ಆರಂಭವಾಗಿದ್ದು, ಮಳೆಯಿಂದಾಗುವ ಅನಾಹುತಗಳ ಬಗ್ಗೆ ಸಾರ್ವಜನಿಕರ ಸಮಸ್ಯೆಗಳಿಗೆ ತುರ್ತು ಸ್ಪಂದಿಸುವ ಹಾಗೂ ಹಾನಿಗಳನ್ನು ತಡೆಗಟ್ಟುವ ಸಂಪೂರ್ಣ ಜವಾಬ್ದಾರಿ ವಿಪತ್ತು ನಿರ್ವಹಣಾ ಕೇಂದ್ರದ ಮೇಲಿದ್ದು, ಈ ಕೇಂದ್ರದಲ್ಲಿ ನಿಯೋಜನೆಗೊಂಡಿರುವ ಸಿಬ್ಬಂದಿಗಳು ಅತ್ಯಂತ ಜವಾಬ್ದಾರಿಯುತವಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು ಎಂದು ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಹೇಳಿದರು. ಅವರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ವಿಪತ್ತು ಸಂದರ್ಭದಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ತುರ್ತು ಸ್ಪಂದನೆ ನೀಡುವ ಕುರಿತು ವಿಪತ್ತು ನಿರ್ವಹಣಾ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಆಯೋಜಿಸಲಾದ ತರಬೇತಿ ಉದ್ದೇಶಿಸಿ ಮಾತನಾಡಿದರು. ತರಬೇತಿಯಲ್ಲಿ ಪೊಲೀಸ್ ಅಧಿಕಾರಿ ರಮೇಶ್ ಹಾಗೂ ಜಿಲ್ಲೆಯ ಎಲ್ಲ ತಾಲೂಕಿನ ವಿಪತ್ತು ನಿರ್ವಹಣಾ ಕೇಂದ್ರದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ತಾಲೂಕಿನ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದುರಸ್ತಿಯಾಗದೇ ಇರುವ ಮತ್ತು ಮರು ದುರಸ್ತಿ ಆಗಬೇಕಿರುವ ರಸ್ತೆಗಳಾಗಲಿ, ಕುಡಿಯುವ ನೀರಿನ ಸಮಸ್ಯೆಯಾಗಲಿ, ವಿದ್ಯುತ್ ಪೂರೈಕೆ ಮತ್ತು ಚರಂಡಿ ವ್ಯವಸ್ಥೆಗಳಾಗಲಿ ಸಾರ್ವಜನಿಕ ಸೇವೆಗಳ ಕುರಿತು ಅಧಿಕಾರಿಗಳು ತತ್ಕ್ಷಣ ಗಮನಹರಿಸಬೇಕು ಎಂದು ಸೂಚನೆ ನೀಡಿದರು. ಜೊತೆಗೆ ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲು ಸಂಬಂಧಿಸಿದ ಯಾವುದೇ ಲೋಪದೋಷಗಳಾಗದಂತೆ ಕಾರ್ಯನಿರ್ವಹಿಸಬೇಕೆಂದು ಅಧಿಕಾರಿಗಳಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಕೆ ಜಿ ನಾಗರಾಜ್, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಕೆಪಿಎಸ್ ನೆಲ್ಲಿಕೇರಿ ಶಾಲೆಯಲ್ಲಿ ಈಗಾಗಲೇ ಎಲ್ ಕೆ ಜಿಯ ಎರಡು ವಿಭಾಗ ಮಾಡಿ ಚಿಕ್ಕ ಮಕ್ಕಳಿಗೆ ಬೋಧನೆ ಚಾಲ್ತಿಯಲ್ಲಿದ್ದು, ಪ್ರಸ್ತುತ ವರ್ಷದಲ್ಲಿ ಮತ್ತೆ ಎಲ್ಕೆಜಿಯ ಮೂರನೇ ವಿಭಾಗವನ್ನು ತೆರೆಯಲು ಅವಕಾಶ ಕಲ್ಪಿಸಿದ ಶಾಸಕ ದಿನಕರ್ ಶೆಟ್ಟಿಯವರಿಗೆ ಶಾಲಾ ಶಿಕ್ಷಕರು ಹಾಗೂ ಎಲ್ಲ ಎಸ್ಡಿಎಂಸಿ ಸದಸ್ಯರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿದರು. ನನಗೆ ಜೀವ ಭಯವಿದೆ. ಗನ್ಮ್ಯಾನ್ ಒದಗಿಸುವಂತೆ ಪದೇ ಪದೇ ಪೊಲೀಸ್ ಇಲಾಖೆಗೆ ಹಾಗೂ ರಾಜ್ಯ ಗೃಹ ಇಲಾಖೆಗೆ ವಿನಂತಿ ಮಾಡಿದರೂ ಈವರೆಗೂ ಪೊಲೀಸ್ ಗನ್ಮ್ಯಾನ್ ನೀಡಲಾಗುತ್ತಿಲ್ಲ. ಒಂದಲ್ಲ ಒಂದು ನೆಪ ಹೇಳಿ ಪೊಲೀಸ್ ಇಲಾಖೆ ನನಗೆ ಭದ್ರತೆ ನೀಡುವುದನ್ನು ಮುಂದೂಡುತ್ತಾ ಬಂದಿದೆ ಎಂದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹಾಗೂ ಕಾರವಾರ ಅಂಕೋಲಾ ಮಾಜಿ ಶಾಸಕಿ ರೂಪಾಲಿ ನಾಯ್ಕ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮಂಗಳವಾರ ನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ರೂಪಾಲಿ ನಾಯ್ಕ ಅವರು, ನಾನು ಶಾಸಕ ಸ್ಥಾನದಲ್ಲಿದ್ದಾಗಲೂ ನನ್ನ ಜೀವಕ್ಕೆ ಅಪಾಯವಿದ್ದ ಬಗ್ಗೆ ಪೊಲೀಸರಿಗೆ ಲಿಖಿತವಾಗಿ ತಿಳಿಸಿದ್ದೆ. ಅನಂತರ ನನಗೆ ಗನ್ಮ್ಯಾನ್ ನೀಡಲಾಗಿತ್ತು. ಸರ್ಕಾರ ಬದಲಾಗುತ್ತಿದ್ದಂತೆ ರಾಜ್ಯದ ಎಲ್ಲಾ ಕಡೆ ಗನ್ಮ್ಯಾನ್ಗಳನ್ನು ಹಿಂಪಡೆಯಲಾಯಿತು. ಯಾವ ವ್ಯಕ್ತಿಗೆ ಪ್ರಾಣಾಪಾಯವಿದೆಯೋ ಅಂತವರಿಗೆ ಗನ್ಮ್ಯಾನ್ ನೀಡಬೇಕು ಎಂದು ಎಂಬ ಆದೇಶವಿದೆ. ಈಗಲೂ ನಮ್ಮ ಮನೆಯ ಸುತ್ತಮುತ್ತ ಹಲವು ಸಂಶಯಾಸ್ಪದ ವ್ಯಕ್ತಿಗಳು ಓಡಾಡುತ್ತಿದ್ದಾರೆ. ಪದೇ ಪದೇ ಬೆದರಿಕೆ ಬರುತ್ತಿದೆ. ಅದನ್ನು ನಾನು ಪೊಲೀಸರಿಗೆ ತಿಳಿಸಿದ್ದೇನೆ. ಅವನ್ನೆಲ್ಲ ಬಹಿರಂಗವಾಗಿ ಹೇಳಲು ಸಾಧ್ಯವಿಲ್ಲವಾದರೂ ಪೊಲೀಸ್ ಇಲಾಖೆಯ ಬಳಿ ಎಲ್ಲಾ ದಾಖಲೆಗಳು ಇವೆ. ನಾನೇ ಖುದ್ದಾಗಿ ಭದ್ರತೆ ಒದಗಿಸುವಂತೆ ಈ ಹಿಂದೆ ವಿನಂತಿಸಿದಾಗ ಈಗಿನ ಎಸ್ಪಿ ಸುಮನ್ ಪನ್ನೇಕರ್ ಅವರು ನನ್ನ ಭದ್ರತೆಗಾಗಿ ಮಹಿಳಾ ಸಿಬ್ಬಂದಿಯನ್ನು ಒದಗಿಸಿದ್ದರು. ಈಗ ಅದನ್ನು ಹಿಂಪಡೆಯಲಾಗಿದೆ. ಈಗಲೂ ನನ್ನ ಗನ್ಮ್ಯಾನ್ಗಾಗಿ ವಿನಂತಿಸಿದರೂ ಗೃಹ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆ ರಾಜ್ಯ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೂ ಮನವಿ ಮಾಡಲಾಗಿದೆ ಎಂದು ಹೇಳಿದರು.
ಆ, ನಾನು ಎಮ್ ಎಲ್ ಎ ಇರಬೇಕಾದ್ರೆ ನನ್ನ ಗನ್ಮೆನ್ ಕೊಟ್ಟಿದ್ದರು. ಅದಕ್ಕೋಸ್ಕರ ಕೂಡ ಫಸ್ಟ್ ಕೊಟ್ಟಿಲ್ಲಾಗಿದ್ದರು ಸಮ್ಮಿಶ್ರ ಸರ್ಕಾರ ಇರಬೇಕಾದ್ರೆ. ತಕ್ಷಣ ಆವಾಗ ಸರ್ಕಾರ ಅವ್ರದ್ದೇ ಸರ್ಕಾರ ಇರಬೇಕಾದ್ರೆ ಮತ್ತು ಆವಾಗ ಕೂಡ ಒಂದು ಭಯದ ವಾತಾವರಣ ಇರೋದ್ರಿಂದ ಗನ್ಮೆನ್ ಕೊಡಬೇಕು, ಒಂದು ಎಮ್ ಎಲ್ ಎ ಆಗಿ ಕೊಡಬೇಕು ಅನ್ನೋದ್ರಲ್ಲಿ ಆಮೇಲೆ ಕೊಟ್ಟಿದ್ದಾರೆ. ಕೊಟ್ಟಿದ ಮೇಲೆ ನಾವು ಇಲೆಕ್ಷನ್ ಆದ ಆದಮೇಲೆ ಅದನ್ನು ಅವರು ಹಿಂತಿರಿಸ್ಕೊಂಡಿದ್ದಾರೆ. ಅದು ಸ್ವಲ್ಪ ದಿವಸ ಇಟ್ಟಿದ್ದರು. ಆಮೇಲೆ ಒಂದು ಏನೋ ಒಂದು ಕಾರಣಕ್ಕೆ ಅವರು ಎಲ್ಲ ಗನ್ಮೆನ್ಗಳನ್ನು ಹಿಂದಕ್ಕೆ ತಗೊಂಡಿದ್ದಾರೆ. ಬಟ್ ಇವತ್ತು ಕೂಡ ಅದೇ ಒಂದು ಭಯದ ವಾತಾವರಣ ಇರೋದ್ರಿಂದ ನಾವು ಹೌದು ಲೈಫ್ ಸೆಕ್ಯೂರಿಟಿ ಕ ಸಲುವಾಗಿ ನಾವು ಎಸ್ ಪಿ ಅವರಿಗೂ ನಾವು ಲೆಟರ್ ಕೊಟ್ಟಿದ್ದೇವೆ, ಮೊನ್ನೆ ಗೃಹ ಮಂತ್ರಿಗಳಿಗೂ ಕೂಡ ನಾವು ಲೆಟ್ರನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ಇನ್ನೂ ತನಕ ಅವರು ನಮಗೆ ಗನ್ಮೆನ್ ಕೊಟ್ಟಿಲ್ಲ. ಏನೋ ಒಂದು ಇದರೊಳಗೆ ಒಂದು ಪಿತೂರಿ ನಡೀತಾ ಇದೆ ಅನ್ನೋದಕ್ಕೆ ನಮಗೆ ಭಾಸ ಆಗ್ತಾ ಇದೆ. ಎಸ್ ಪಿ ಸರ್ ಅವರು ಹೇಳಿದ್ರು ಒಂದು ಮಂತ್ ಒಳಗೆ ನಾವು ಒಂದು ಮಂತ್ ಕೊಡೋದು ಅಧಿಕಾರ ನಮಗಿದೆ ಅಂತ ಹೇಳಿದರು. ಆ ಒಂದು ಮಾತಿಗೆ ನಾನು ಮತ್ತೆ ಅಲ್ಲಿ ಕೇಳಲಿಲ್ಲ. ಒನ್ ಮಂತ್ ಕೊಡಿ ಸರ್, ಮುಂದಿಂದ ನಾವು ಅಲ್ಲಿ ಮಾಡ್ಕೊಳ್ತೀವಂತ. ಒಂದು ಕೊಲೆಯಾಗಿತ್ತು ಹಿಂದೆ. ಆ ಕೊಲೆ ಆದ ತದನಂತರದಲ್ಲಿ ಕೆಲವೊಂದು ಬೇರೆ ಬೇರೆ ಇದು ನಡೀತಾ ಇರೋದ್ರಿಂದ ನಾನು ತಕ್ಷಣ ಅವರಿಗೆ ಲೆಟ್ರ್ ಕೊಟ್ಟಿದ್ದೆ. ಆವಾಗ ಸಹ ನಮಗೆ ಕೊಡ್ತೀವಿ ಕೊಡ್ತೀವಿ ಲೆಟ್ರ್ ಕೊಡಿ ಅಂದರೆ ನಾವು ನಮ್ಮ ಪಿ ಎ ಮುಖಾಂತರ ನಾವು ಇಲ್ಲೆಲ್ಲ ಲೆಟ್ರ್ ಕೊಟ್ಟಿದ್ದಾಯಿತು. ಏನೇನು ಬಂದಿದೆ ಆ ಥರದಲ್ಲಿ ಏನು ಭಯ ಇದೆ ಅನ್ನೋದು ಕೂಡ ಕೊಟ್ಟಿದ್ದೇವೆ. ಹಿಂದೆ ಕೂಡ ಕೊಟ್ಟಿದ್ದಿದೆ, ಪೊಲೀಸ್ ಸ್ಟೇಷನ್ಗೂ ಇದೆ ಕೊಟ್ಟಿದ್ದು, ಅಲ್ಲಿ ಕೂಡ ಇದೆ ಗೃಹ ಮಂತ್ರಿಯವ್ರ ಹತ್ರ. ಆದರೂ ಕೂಡ ಇಷ್ಟು ಆದರೂ ಕೂಡ ಅವರು ಇನ್ನೂ ತನಕ ನಮಗೆ ಗನ್ಮ್ಯಾನ್ ಕೊಟ್ಟಿಲ್ಲ.
ಈ ಹಿಂದೆ ಮೇಡಮ್ ಬೆದರಿಕೆ ಇದೆಯಾ? ಲೈಫ್ ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆಯಾ?
ಒಬ್ಬ ರಾಜಕೀಯವಾಗಿ ಇಲ್ಲಿ ಇರಬೇಕಾದ್ರೆ ಬೇರೆ ಬೇರೆ ಥರದ ವಿಷಯಗಳು ಕೆಲವೊಂದು ನಡೀತಾ ಇದೆ. ಅದು ಹಿಂದೆನೂ ನಡೆದಿತ್ತು, ಅದು ಈಗ ಮತ್ತೆ ಅದೇ ಬೇರೆ ಥರದಲ್ಲಿ ವಿಷಯಗಳು ನಡೀತಾ ಇದೆ. ಆ ಒಂದು ವಿಷಯಕ್ಕೆ ನಾನು ಹಿಂದಿನಿಂದಲೂ ಕೂಡ ಭಾಳ ಸಲ ನಾನು ಆ ಹಿಂದಿನ ಪೆನ್ನೇಕರ್ ಅವರು ಇವರಿದ್ದರು, ಮೇಡಮ್ ಇದ್ದರು, ಸುಮಾ ಸುಮನಾ ಪೆನ್ನೇಕರ್ ಅವರಿಗೂ ಕೂಡ ಇದ್ದಾಗ ಅವರು ಮಹಿಳೆಯರನ್ನು ಕಳಿಸ್ಕೊಡ್ತಾ ಇದ್ರು. ಗನ್ಮೆನ್ ಕೊ ಇದ್ದರು ನಮ್ಮ ಜೊತೆಗೆ. ಅವಾಗ ಅವ್ರು ಎಲ್ಲಿ ಹೋದರೂ ಕೂಡ ನಮ್ಮ ನಾಲ್ಕೈದು ಮಹಿಳೆಯರ ಪೊಲೀಸರನ್ನು ಅಲ್ಲಲ್ಲಿ ಫಂಕ್ಷನಿಗೆಲ್ಲ ಕಳಿಸ್ಕೊಡ್ತಾ ಇದ್ರು. ಈಗಲೂ ಕೂಡ ಈ ಥರದ ಭಾವನೆ ಇರೋದು ಅವರಿಗೂ ಗೊತ್ತಿದೆ, ಈ ಥರದಲ್ಲಿ ನಡೀತಾ ಇದೆ ಅನ್ನೋದು. ಬೇರೆ ಬೇರೆ ವಿಷಯಗಳು ಏನೇನೆಲ್ಲ ನಡೀತಾ ಇರೋದು ಅವ್ರಿಗೂ ಗೊತ್ತೇ.
ಇದು ಪಿತೂರಿ ಯಾರ್ದು ಮೇಡಮ್?
ಪಿತೂರು ಯಾರು ಇರ್ತಾರೆ? ಈಗಿನ ಸರ್ಕಾರ ಏನು ನೋಡಿತಾ ಇದೆ, ಸರ್ಕಾರ ಅಷ್ಟೇ ಅಲ್ಲ, ಬೇರೆ ಬೇರೆ ವಿರುದ್ಧ ಇದ್ದವ್ರದ್ದು ಮತ್ತು ಎಲ್ಲ ಥರದ ಒಂಥರ ಒಂದು ನಡೀತಾ ಇದೆ ಬೇರೆ ಥರದಲ್ಲಿ. ಅದು ಆ ಥರ
ರಾಜಕೀಯ ನಾಯಕರಿದ್ದಾರೆ.
ಎಲ್ಲ ಕಾಮನ್ ಆಗಿ ಇದೇ ಇರ್ತಾರೆ ಕೆಲವೊಬ್ಬರು. Okay.
Yes madam, thank you.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.